ನಮಸ್ಕಾರ ಎಲ್ರಿಗೂ. ನಾನೀಗ ಹಂಪಿಯಲ್ಲಿ ವಿಜಯ್ ವಿಠ್ಠಲ ದೇವಸ್ಥಾನದಲ್ಲಿ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದರ ಪರಿಸ್ಥಿತಿ ಒಂದ್ಸಲ ಗಮನಿಸಿ. ಇದು ಒಂದ್ ಕಡೆ ವಾಲಿದೆ, ಸಾಕಷ್ಟು ಬಿರುಕುಗಳು ಬಿದ್ದಿದ್ದಾವೆ, ದಯವಿಟ್ಟು ಗಮನಿಸಿ. ಇದು ತೋರಿಸು, ಅಲ್ಲೂ ಗಮನಿಸಿ, ಯಾವುದೇ ಕ್ಷಣದಲ್ಲೂ ಬೀಳೋ ಥರ ಇದೆ ನೋಡಿ. ಇಲ್ಲಿ ನೋಡಿ, ಅಲ್ಲಿ ಬನ್ನಿ. ಬಂದೆ ಬಂದೆ ಬಂದೆಮ್ಮ ಬಂದೆಮ್ಮ, ಒಂದ್ ಒಂದೇ ನಿಮಿಷ ವಿಡಿಯೋ ಮಾಡ್ತಾ ಇದ್ದೀನಿ, ಬಂದ್ಬಿಡ್ತೀನಿ ಬಂದ್ಬಿಡ್ತೀನಿ.
पढ़ने वाली तो बात ही नहीं।
ಯಾವುದೇ ಕ್ಷಣದಲ್ಲೂ ಬೀಳೋ ಥರ ಇದೆ ನೋಡಿ. ನಾನು ನಮ್ಮ ಸರ್ಕಾರಕ್ಕೆ, ನಮ್ಮ ಪುರಾತತ್ವ ಇಲಾಖೆಯ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಧನ್ಯವಾದಗಳು.